ನಾಡಪ್ರಭು ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರದ ಸ್ತಬ್ಧ ಚಿತ್ರವನ್ನು ನೀವು ನೋಡ್ತಾ ಇದ್ದೀರಾ. ಕೆಂಪೇಗೌಡರು ಕಟ್ಟಿದಂತಹ ಬೆಂಗಳೂರಿನಲ್ಲಿ ಗಡಿ ಗೋಪುರಗಳಿದ್ದು, ದೊಡ್ಡ ಬಸವಣ್ಣ ದೇವಸ್ಥಾನದ ನಿರ್ಮಾಣವನ್ನು ಮಾಡಿದ್ದು ನಾಡಪ್ರಭು ಕೆಂಪೇಗೌಡರು. ನಾಲ್ಕು ದಿಕ್ಕಿನಲ್ಲಿಯೂ ಕೂಡ ಗೋಪುರಗಳನ್ನು ಕಟ್ಟಿಸಿ ನಗರದ ಎಲ್ಲೆಯನ್ನ ಗುರುತು ಮಾಡಿದ್ರು ನಾಡಪ್ರಭು ಕೆಂಪೇಗೌಡರು. ಎಲ್ಲ ವರ್ಗದ, ಎಲ್ಲ ಜನಾಂಗದ, ಎಲ್ಲ ಪಂಥದ ಜನರಿಗೆ ಬದುಕಲಿಕ್ಕಾಗಿ ಸಮಾನ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದ್ದಂಥವರು ನಾಡಪ್ರಭು ಕೆಂಪೇಗೌಡರು. ಹತ್ತಾರು ಪೇಟೆಗಳನ್ನು ನಿರ್ಮಾಣ ಮಾಡಿ ವಾಣಿಜ್ಯ ದೃಷ್ಟಿಯಲ್ಲಿ ಬೆಂಗಳೂರನ್ನ ಔನ್ನತ್ಯಕ್ಕೇರುವ ಹಾಗೆ ಬುನಾದಿಯನ್ನು ಹಾಕಿದವರು ನಾಡಪ್ರಭು ಕೆಂಪೇಗೌಡರು. ಕೆರೆ ಕಟ್ಟೆಗಳನ್ನು ಕಟ್ಟಿಸಿ ನೀರಾವರಿ ಸಮೃದ್ಧವಾಗಿ ಇರುವ ಹಾಗೆ ಜಲ ಸುರಕ್ಷತೆಯನ್ನ ಆ ದಿನಮಾನಗಳಲ್ಲಿಯೇ ತಂದಂಥವರು ನಾಡಪ್ರಭು ಕೆಂಪೇಗೌಡರು. ಅವರು ಹಾಕಿಕೊಟ್ಟಂತಹ ಭದ್ರ ಬುನಾದಿಯ ಅಡಿಯಲ್ಲಿ ಬೆಂಗಳೂರು ಇಂದು ವಿಶ್ವವಿಖ್ಯಾತಿಯನ್ನ ಪಡೆದಿರುವಂಥ ಸಿಲಿಕಾನ್ ಸಿಟಿಯಾಗಿ, ಮಹಾನಗರವಾಗಿ ರೂಪುಗೊಂಡಿದೆ.
ಬಂಧುಗಳೇ, 500 ವರ್ಷಗಳ ಹಿಂದೆಯೇ ಒಂದು ಸ್ವಚ್ಛ ಸುಸಜ್ಜಿತ ನಗರಕ್ಕೆ ಅಣಿ ಹಾಕಿದ್ದು, ಅಡಿಗಲ್ಲನ್ನ ಹಾಕಿದ್ದು, ಆವತ್ತೇ ಸ್ಮಾರ್ಟ್ ಸಿಟಿಯನ್ನ ನಿರ್ಮಾಣ ಮಾಡಿದ್ದು ನಾಡಪ್ರಭು ಕೆಂಪೇಗೌಡರು. ಇವತ್ತು ಬೆಂಗಳೂರು ವಿಶ್ವ ಮಟ್ಟದಲ್ಲಿ ಇಷ್ಟು ಖ್ಯಾತಿ ಗಳಿಸ್ಬೇಕಂತ ಹೇಳಿದ್ರೆ ನಾಡಪ್ರಭು ಕೆಂಪೇಗೌಡರು ಕಟ್ಟಿದಂತಹ ಬೆಂಗಳೂರು ಮಹಾನಗರ ಸುಸಜ್ಜಿತ ನಗರ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗ್ಲಾರದು. ಹಾಗೆ ಕೆಂಪೇಗೌಡರ ಸೊಸೆ ಲಕ್ಷ್ಮೀ ದೇವಿಯರನ್ನು ಕೂಡ ತಾವು ಅಲ್ಲಿ ಕಾಣಬಹುದು.